ಬಿ ಜೆ ಪಿಯಲ್ಲಿ ಕೂಡ ನಾವು ಭಾರಿ ಸಮಯದಿಂದ ಹೇಳ್ತಾ ಇರುವಂಥ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸಿಗೆ ಈಗ ಒಂದು ನ್ಯಾಷನಲ್ ಹೈವೇ ರಾಜ ಮಾರ್ಗ ಸಿಕ್ಕುವಂಥ ವ್ಯವಸ್ಥೆಗಳಾಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಆದ ಕಾರಣ ತಕ್ಷಣ ನೋಡಿ, ನಮ್ಮ ಪಕ್ಷದಲ್ಲಿ ಬಂದು ಮಂತ್ರಿಗಳಾಗಿ ಇವತ್ತು ಅಧಿಕೃತ ಕಾಂಗ್ರೆಸ್ನ ಮಂತ್ರಿಗಳಿಗಿಂತ ಕಾಂಗ್ರೆಸ್ನ ಜನಪ್ರತಿನಿಧಿಗಳಿಗಿಂತ ಪ್ರಭಾವಿಯಾಗಿ ಕೆಲಸ ಮಾಡುವಂಥ ಬಿ ಜೆ ಪಿಯ ಶಾಸಕರು, ಇವರ ಮೇಲೆ ನಾವು ಆ್ಯಕ್ಷನ್ ತಗೊಳ್ಳದಿದ್ದರೆ ನಮ್ಮನ್ನು ಏನು ಅಂತ ತಿಳ್ಕೊಳ್ತಾರೆ, ಏನಂತ ತಿಳ್ಕೊಳ್ತಾರೆ? ಪಕ್ಷ ವಿರೋಧಿ ಸ್ಟೇಟ್ಮೆಂಟ್ಗಳು ಸ್ಟೇಟ್ಮೆಂಟ್ಗಳು ಕೊಡುವುದೇ ನನ್ನ ರಾಜಕೀಯ ಒಂದು ಶಕ್ತಿ ಅಂತ ಹೇಳುವಂಥದ್ದು ಕೂಡ ನಮ್ಮ ಬಿ ಜೆ ಪಿಯ ಹಲವಾರು ಜನ ರಾಜಕಾರಣಿಗಳಲ್ಲಿ ಇರುವಂಥದ್ದು. ಮಾಧ್ಯಮದಲ್ಲಿ ಶಾಬಾಸ್ಗಿರಿ ಪಡ್ಕೊಳ್ಳೋದು ಬೇರೆ, ಜನರಿಂದ ಶಾಬಾಸ್ಗಿರಿ ಪಡ್ಕೊಳ್ಳೋದು ಬೇರೆ. ಇದು ಇವತ್ತಿನ ಭಾರತೀಯ ಜನತಾ ಪಾರ್ಟಿಯ ವಸ್ತುಸ್ಥಿತಿ. ನನಗೆ ಮೂರನೇ ತಾರೀಕಿಗೆ ಮತ್ತೆ ಕೇಂದ್ರದಿಂದ ನಮ್ಮ ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಬರ್ತಾರೆ. ಆ ದಿವಸ ಒಂದು ಕೋರ್ ಕಮಿಟಿಯ ಸಭೆ ಕೂಡ ನಡೀಲಿಕ್ಕಿದೆ ಅಂತ ಹೇಳಿದ್ದಾರೆ. ಎಲ್ಲಿಯೂ ಏನು ಮಾಡಲಿಕ್ಕೆ ಆಗಲಿಲ್ಲ. ಆ ಕೋರ್ ಕಮಿಟಿಯಲ್ಲಿ ಆದರೂ ಏನಾದರೂ ನಮ್ಮ ವಾದಗಳನ್ನು ಮಂಡನೆ ಮಾಡಿ ನಮ್ಮ ಪರವಾದಂಥ ಜಡ್ಜ್ಮೆಂಟ್ ಏನಾದ್ರು ಸಿಗ್ತದೆ ಅಂತ ಹೇಳಿ ನೋಡಬೇಕು ಅಂತ ಹೇಳುವಂಥ ಒಂದು ಆಶಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.